Welcome back to my channel ನನ್ನ ಸ್ನೇಹಿತರೆ. ಇವತ್ತೇನು ಅಂದರೆ ಒಂದು ಮೂರು ಆಯುರ್ವೇದಿಕ್ಕಿಂದು ಒಳ್ಳೆ ಗಿಡಗಳನ್ನ ತೋರಿಸ್ತೀನಿ ಕಣ್ರಿ. ಅದು ಸಹ ನ್ಯಾಚುರಲ್ ಆಗಿ ಬಿಟ್ಟಿರೋ ಅಂಥದ್ದು. ಇದೇನು ಸೊಪ್ಪು ಗೊತ್ತಾ ಸ್ನೇಹಿತರೆ? ಇಲ್ಲಿ ಕಾಣ್ತಾ ಇರೋದು ಅಟ್ಟಿಗೆ ಸೊಪ್ಪು ಅಂತ. ಇದು ನೋಡಿ, ಕ್ಲೋಸಲ್ಲಿ ನಾನು ತೋರಿಸ್ತಾ ಇದ್ದೀನಿ ಅಟ್ಟಿಗೆ ಸೊಪ್ಪು ಅಂತ. ಇಲ್ಲಿ ಹಳ್ಳಿಲಂತೂ ಸುತ್ತಮುತ್ತ ಎಲ್ಲಿ ಬೇಕಾದರೂ ಬಿಟ್ಟಿರುತ್ತೆ ಕಣ್ರಿ. ಸಿಟಿಲೂ ಬಿಟ್ಟಿರುತ್ತೆ, ಆದರೆ ಕೆಲವ್ರಿಗೆ ಇದ್ರದ್ದು ಸೊಪ್ಪಿಂದು ಪರಿಚಯ ಇರಲ್ಲ ಅಷ್ಟೇ. ಇಲ್ಲಿ ನೋಡಿ, ಇಲ್ಲಿ ಎಷ್ಟೊಂದು ಸೊಪ್ಪಿದೆ ಅಟ್ಟಿಗೆ ಸೊಪ್ಪು. ಇದರಿಂದ ಏನು ಪ್ರಯೋಜನ ಅಂದರೆ, ಈ ಸಣ್ಣ ಮಕ್ಕಳಿಗೆ ಆವಾಗ ಸಡನ್ನಾಗಿ ಗಾಯ ಆಗ್ಬಿಡುತ್ತೆ. ಸಣ್ಣ ಮಕ್ಕಳಿಗೆ ಅಂತಲೇ ಅಲ್ಲ, ದೊಡ್ಡೋರ್ಗೂ ಸಹ ಅಷ್ಟೇ. ದೊಡ್ಡೋರ್ಗೇನಾದರೂ ಕುಯ್ದು ಗಾಯ ಆಗಿರೋದು, ಆಮೇಲೆ ಇಲ್ಲಿ ಸಡನ್ನಾಗಿ ಎಲ್ಲೂ ಏನು ರಕ್ತ ನಿಲ್ಲಿಸ್ಲಿಕ್ಕೆ ಆಗಲಿಲ್ಲ ಅಂತ ಅನ್ರಿ, ಆವಾಗ ಈ ಸೊಪ್ಪಿರುತ್ತಲ್ಲ, ಈ ಹೂವಿನ ಪರಿಚಯ ಇದ್ದೇ ಇರುತ್ತೆ. ನಾವು ಸ್ಕೂಲಿಗೆ ಹೋಗೋ ಟೈಮಲ್ಲೆಲ್ಲ ಈ ಹೂವನ್ನ ನೋಡೇ ಇರ್ತೀವಿ. ಈ ಸೊಪ್ಪನ್ನು ಸಹ ಅಷ್ಟೇ, ತುಂಬ ಔಷಧಿ ಇರೋವಂಥ ಸೊಪ್ಪು. ಈ ಸೊಪ್ಪನ್ನ ಏನು ಮಾಡಬೇಕು ಅಂದರೆ, ಕುಯ್ದಿರುತ್ತಲ್ಲ, ಕುಯ್ದಿರೋದು, ಹೊಡ್ತ ಬಿದ್ದಿರೋದು ಯಾವ ಜಾಗ ಇರುತ್ತೋ ಅಲ್ಲಿ ಇದನ್ನು ಚೆನ್ನಾಗಿ ಹಿಂಗೆ ಒಸಕ್ಬಿಟ್ರೆ ಒಂದು ಇದು ಮಾಮೂಲಿ ರಸದ ಥರ ಬರುತ್ತೆ. ಆವಾಗ ಈ ಸೊಪ್ಪನ್ನ ಚೆನ್ನಾಗಿ ಹೊಸ್ಕಿ, ಇವಾಗಲೇ ನೋಡಿರಿ ಎಷ್ಟೊಂದು ರಸ ಥರ ಬರ್ತಾಯಿದೆ. ಈ ಸೊಪ್ಪನ್ನ ಚೆನ್ನಾಗಿ ಹೊಸ್ಕಿ ಆ ಗಾಯದ ಮೇಲೆ ಹಾಕ್ಬಿಡ್ಬೇಕು. ಹಾಕಿದ್ರೆ ಸಡನ್ನಾಗಿ ರಕ್ತ ಸ್ಟಾಪ್ ಆಗೋಗುತ್ತೆ ಸ್ನೇಹಿತರೆ. ಹಾಗೆ ಬೇಗ ಇದನ್ನು ಅದೇ ಗಾಯದ ಮೇಲೆ ಡೈಲಿ ಸೊಪ್ಪನ್ನ ಹಾಕ್ತಾ ಬಂದರೆ ಆ ಗಾಯನೂ ಸಹ ಬೇಗ ವಾಸಿ ಆಗೋಗುತ್ತೆ. ಹಾಗೆ ಇನ್ನೊಂದು ಸೊಪ್ಪನ್ನ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ. ಇಲ್ಲಿ ನೋಡಿ ಸ್ನೇಹಿತರೆ, ಶಂಖಪುಷ್ಪ ಇದು ಎಷ್ಟು ಚೆನ್ನಾಗಿದೆ. ಇದು ಫುಲ್ಲು ಇದು ಬಳ್ಳಿನೇ ಕಣ್ರಿ. ಇಲ್ಲೆಲ್ಲ ಹೂ ಬಿಟ್ಟಿದೆ ನೋಡಿ. ನೋಡಿ ಹೇಗೆ ಹೂ ಬಿಟ್ಟಿದೆ ಶಂಖಪುಷ್ಪ ಹೂವು. ನೋಡಿ, ಇದು ಶಂಖಪುಷ್ಪ ಹೂವಿಂದು ಕಾಯಿ ಕಣ್ರಿ. ಕಾಯಿ ಹೂವು ಎರಡು ಸಹ ಎಷ್ಟು ಚೆನ್ನಾಗಿದೆ. ಈ ಹೂವಿನ ಈ ಸೊಪ್ಪಿದೆ ಅಲ್ಲ, ಈ ಸೊಪ್ಪನ್ನ ನಾವು ಬೆರಕೆ ಸೊಪ್ಪು ಮೊಸೊಪ್ಪಿದೆ ಅಲ್ಲ, ನಾನು ನಿಮಗೆ ವಿಡಿಯೋದಲ್ಲಿ ಹಾಕಿದ್ದೀನಿ ಬೆರಕೆ ಸೊಪ್ಪಿನ ಸಾರು ಅಂತ. ಅದರಲ್ಲಿ ಈ ಸೊಪ್ಪನ್ನು ಸಹ ಹಾಕಿ ಸೊಪ್ಪು ಸಾರು ಮಾಡ್ತಾರೆ. ಹಾಗೆ ಇದ್ರದ್ದು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು ಕಣ್ರಿ. ಇದೇ ಥರದ್ದು ಇನ್ನೊಂದು ಕಲರ್ ಇದೆ, ಅದು ಸಹ ತೋರಿಸ್ತೀನಿ ನಿಮಗೆ ಹೂವು, ಶಂಖಪುಷ್ಪ ಹೂವು. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಕಣ್ರಿ, ಇದು ವೈಟು ಮತ್ತು ಬ್ಲೂ ಮಿಕ್ಸಲ್ಲಿದೆ ಕಣ್ರಿ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿರಿ. ಈ ಹೂವುಗಳನ್ನ ನೋಡೋದೇ ಒಂದು ಚಂದ. ಇದರಲ್ಲಿ ಜ್ಯೂಸು ಸಹ ಹಾಕ್ಕೊಂಡು ಕುಡಿತಾರೆ. ಇಲ್ಲೂ ನೋಡ್ಬೋದು, ಇದರಲ್ಲಿ ಕಾಯಿ ಬಿಟ್ಟಿದೆ ನೋಡಿ. ನಾನು ಆವಾಗಲೇ ತೋರಿಸ್ದೆ ನಿಮಗೆ ಕಾಯಿ ಬಿಟ್ಟಿರೋದನ್ನು. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿದೆ. ಇದು ಹಳೆ ಹೂವು ಒಣಗೋಗಿದೆ. ಇದನ್ನು ಏನು ಅಂತಂದರೆ, ನೀವು ಈ ಹೂವನ್ನ ಒಂದು ಲೋಟದಲ್ಲಿ ಒಂದು 10-15 ಹೂ ಕಿತ್ತಿ ಹಾಕ್ಕೊಂಡು 10-15 ಹೂವನ್ನ ಕಿತ್ತಿ ಒಂದು ಲೋಟದಲ್ಲಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಬಿಸಿನೀರು ಮಾಡಿ ಹಾಕಿ ಕಲಸಿದ್ರೆ, ಒಂದೆರಡು ಸೆಕೆಂಡ್ ಕಲಸಿದ್ರೆ ಇದ್ರದ್ದು ಕಲರ್ ಬಿಟ್ಬಿಡುತ್ತೆ. ಆಮೇಲೆ ತಗೋಬೇಕು. ತಗೊಂಡಾದಮೇಲೆ ನೀವು ಅದಕ್ಕೆ ನಿಂಬೆಹಣ್ಣು, ಜೇನುತುಪ್ಪ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕುಡಿದ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಅಂತಾರೆ. ಹಾಗೆ ಮೂರನೇದು ನೋಡೋಣ. ಇದು ನೋಡ್ತಿದ್ದೀರಲ್ಲ ಸ್ನೇಹಿತರೆ, ಲಕ್ಕಿ ಮರ ಕಣ್ರಿ, ಎಷ್ಟು ದೊಡ್ಡದಾಗಿದೆ ನೋಡಿ. ಇದು ಫುಲ್ಲು ಲಕ್ಕಿ ಮರನೇ. ಈ ಲಕ್ಕಿ ಮರದ ಈ ಲಕ್ಕಿಯಲ್ಲಿ ಎರಡು ಥರ ಸೊಪ್ಪು ಬರುತ್ತೆ. ಒಂದು ಗ್ರೀನ್ ಕಲರು, ಇನ್ನೊಂದು ಬ್ಲ್ಯಾಕ್ ಕಲರು. ಇಲ್ಲಿ ನೋಡಿ, ಈ ಕಡ್ಡಿ ಇದೆಯಲ್ಲ, ಇದು ಬ್ಲ್ಯಾಕ್ ಕಲರ್ ಬಂತು ಅಂದರೆ ಬ್ಲ್ಯಾಕ್ ಕಲರ್ ಅಂತ, ಈ ಕಡ್ಡಿ ಗ್ರೀನ್ ಕಲರ್ ಬಂತು ಅಂದರೆ ಹಸಿರು ಲಕ್ಕಿ, ಬಿಳಿ ಲಕ್ಕಿ ಅಂತ ಅಂತಾರೆ. ಇದು ಕಪ್ಪು ಲಕ್ಕಿ ಅಂತ ಹೇಳ್ತಾರೆ. ಶ್ರೇಷ್ಠದಲ್ಲೇ ಇದು ಕಪ್ಪು ಲಕ್ಕಿ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಇದನ್ನು ನಮ್ಮ ಕಾಲದಲ್ಲಿ, ನಮ್ಮ ತಾತ ಅವ್ರ ಕಾಲದಲ್ಲಿ ಈ ಹೇನು ಕೋಳಿ ಸಾಕ್ತಾಯಿದ್ರಲ್ಲ, ಹೇನಾಗೋಯ್ತಲ್ಲ, ಅದಕ್ಕೆ ಹಾಕ್ತಾಯಿದ್ರು. ಇವಾಗ ಈ ಲಕ್ಕಿ ಸೊಪ್ಪನ್ನ ಏನಕ್ಕೆ ಯೂಸ್ ಮಾಡ್ಬೋದು ಅಂದರೆ ಹೇರ್ ಆಯಿಲ್ಗೆ ಕಣ್ರಿ. ನಾವು ಮಾಮೂಲಿ ಎಣ್ಣೆ ಕಾಯಿಸ್ತೀವಲ್ಲ, ಅವಾಗ ಇದ್ರದ್ದು ಹೂವು ಮತ್ತು ಈ ಸೊಪ್ಪು ಸಹ ಯೂಸ್ ಮಾಡ್ಬೋದು. ನಿಮಗೆ ಈ ನನ್ನ ಇನ್ಫಾರ್ಮೇಷನ್ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಯಿತು ಅಂದರೆ sanidhi simple aduge ಮನೆಯನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you.